ಅಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ದಾಸವಾಳ ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಮನೆ ಹತ್ರ ಸುಮಾರು ಅಂದರೆ ಒಂದು ಏಳೆಂಟು ಕಲ್ಲರು ದಾಸವಾಳ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಅದು ತುಂಬ ಕೇರ್ ತಗೊಂಡ್ರೇ ಅದು ದಾಸವಾಳ ಗಿಡಗಳು ಬರೋದು. ನೋಡಿ ಫ್ರೆಂಡ್ಸ್, ಇದು ಬಂದು ಪಿಂಕ್ ಕಲ್ಲರು, ತುಂಬ ಚೆನ್ನಾಗಿ ಹೂವಂತೂ ಮೊಗ್ಗುಗಳು ತುಂಬ ಬರ್ತಾಯಿದ್ದಾವೆ ನೋಡಿ. ಇದು ಸಿಂಗಲ್ ರೆಕ್ಕೆದು, ಅದೇ ಕಲ್ಲರು, ಸ್ವಲ್ಪ ಡಿಫ್ರೆಂಟ್ ಇದೆ. ಇದಂತೂ ಸ್ವಲ್ಪ ಕಟ್ಟಿಂಗ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಕಡ್ಡಿಗೂ ಮೊಗ್ಗುಗಳು ತುಂಬ ಬರುತ್ತೆ. ಇದು ಸ್ವಲ್ಪ ರೆಡ್ ಕಲರ್ ಇದು ನೋಡಿ, ಇದ್ರ ತುಂಬ ಹೂವು ಬರುತ್ತೆ. ಬೆಳಗ್ಗೆ ಎದ್ಬಿಟ್ಟು ಒಂದು ಬುಟ್ಟಿ ತುಂಬ ನಾನು ಹೂವು ಬಿಡಿಸ್ಕೊತೀನಿ. ಪೂಜೆಗಂತೂ ನಾವು ಕೊಂಡ್ಕೊಳ್ಳೋದೇ ಇಲ್ಲ. ಸುಮಾರು ಗಿಡಗಳು ಹಾಕ್ಕೊಂಡಿದ್ದೀನಿ ಇಲ್ಲೇ ಸ್ವಲ್ಪ ಜಾಗ. ಆದರೆ ನಾವು ಮನೆ ಕಟ್ಟೋವಾಗ ಗಾರ್ಡಿಂಗ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಗ ಬಿಟ್ಟಿದ್ವು, ಹಂಗಾಗಿ ಅಲ್ಲೇ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಬಂದು ಪಾರಿಜಾತ ಗಿಡ. ಮನೆ ಹತ್ರ ಪಾರಿಜಾತ ಗಿಡ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಒಳಗಡೆ ಒಂದು, ಆಚೆ ಒಂದು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಮೊನ್ನೆ ತಾನೇ ಕಟ್ಟಿಂಗ್ ಮಾಡಿದೆ, ಚಿಗುರು ಚೆನ್ನಾಗಿ ಬರ್ತಾ ಬಂದು ದಪ್ಪ ದಪ್ಪ ಹೂವು ಬಿಡುತ್ತೆ. ಹಂಗಾಗಿ ಕಟ್ಟಿಂಗು ಮಾಡಿದ್ಮೇಲೆ ಬುಷ್ಯಾಗಿ ಬಂದಿದೆ ನೋಡಿ. ಈ ಪಾರಿಜಾತ ಗಿಡಕ್ಕೆ ಹಬ್ಸೋಕ್ಕೆ ವೀಳ್ಯದೆಲೆ ಬಳ್ಳಿನ ಹಬ್ಬಿಸ್ತಾ ಇದ್ದೀನಿ. ವೀಳ್ಯದೆಲೆ ಬಳ್ಳಿನೂ ಬರ್ತಾಯಿದೆ. ಪೂಜೆಗೆ ಮಾತ್ರ ಕಿತ್ಕೊತೀನಿ ಅಷ್ಟೇ. ಇದ್ರ ಪಕ್ಕದಲ್ಲಿ ಮಲ್ಲಿಗೆ ಗಿಡ. ಈ ಮಲ್ಲಿಗೆ ಗಿಡ ಅಂತೂ ದಪ್ಪ ದಪ್ಪ ಹೂವು ಇದು. ಮೊನ್ನೆ ತಾನೇ ಫುಲ್ ಕಟ್ ಮಾಡಿ ಕೆಳಗಡೆ ಎಲ್ಲ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಇಟ್ಟೆ, ಚೆನ್ನಾಗಿ ಹೂವು ಬರ್ತಾಯಿತ್ತು. ಒಂದು ಸಾರಿ ಹೂವು ಆಯಿತು. ಹೂವು ಆದಮೇಲೆ ನಾವು ಈ ಹೂವು ಬಿಟ್ಟ ಮೇಲೆ ಇಲ್ಲಿ ಕಟ್ ಮಾಡಿದ್ರೆ ನೋಡಿ, ಇದು ಮೇಲೆ ಬಿಡಿಸ್ಕೊಂಡ್ಮೇಲೆ ನೋಡಿ, ಇದು ಬಿಡಿಸ್ಕೊಂಡ್ಮೇಲೆ ಇದು ಖಾಲಿ ಇರುತ್ತೆ. ಇಲ್ಲಿ ಕಟ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಮತ್ತೆ ಹೂವು ಬರೋಕ್ಕೆ ಸ್ಟಾರ್ಟ್ ಮಾಡ ಆಗುತ್ತೆ ಫ್ರೆಂಡ್ಸ್. ನೋಡಿ, ಮತ್ತೆ ಅದೇ ಥರ ಮಾಡಿದ್ದೀನಿ, ಮತ್ತೆ ಮೊಗ್ಗು ಬರ್ತಾಯಿದೆ ನೋಡಿ. ಎರಡೆಲೆ ಬಿಟ್ಬಿಟ್ಟು ಕಟ್ ಮಾಡಿದ್ರೆ ಅದರಲ್ಲಿ ಈ ಸೈಡ್ಗೆ ಈ ಸೈಡ್ಗೆ ಮತ್ತೆ ಚಿಗುರು ಬರುತ್ತೆ. ಅದ್ರ ಪಕ್ಕದಲ್ಲಿ ಕರ್ಬೇವಿನ ಗಿಡ ಇಟ್ಟಿದ್ದೀನಿ.
ಸುಮಾರು ಗಿಡಗಳು ಇಟ್ಟಿದ್ದೀನಿ ಕೆಳಗಡೆ. ಈ ಹೊಂಗೆ ಮರ ಇರೋದ್ರಿಂದ ಹೊಂಗೆ ಹೂವು ಎಲೆ ಎಲ್ಲ ಉದುರಿ ಒಳ್ಳೆ ಗೊಬ್ಬರ ಆಗುತ್ತೆ. ಹೂವನ್ನು ಚೆನ್ನಾಗಿ ಬಿಡ್ತಾ ಇರುತ್ತೆ ಫ್ರೆಂಡ್ಸ್. ದಾಸವಾಳ ಗಿಡಗಳಿಗೆ ನಾನು ಅಕ್ಕಿ ತೊಳೆದಿರೋ ನೀರು, ಮಜ್ಜಿಗೆ ಎಲ್ಲ ಹಾಕ್ತಾನೆ ಇರ್ತೀನಿ. ಹಾಗಾಗಿ ತುಂಬ ಹೂವು ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.